ಕಗ್ಗಾಡಿನ ಕುಂಬಾರಗಡಿಗೆ ಎಂಬ ಹಳ್ಳಿಯಲ್ಲಿ ವಾಸವಿದ್ದ ಆ ಬಡ ಕುಟುಂಬದ ಮೇಲೆ ಕಳೆದ ವರ್ಷದ ಮೇ ತಿಂಗಳಲ್ಲಿ ಬರಸಿಡಿಲೇ ಎರಗಿತ್ತು. ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಆ ಮನೆಯ ಮಗಳು ಮೀನಾ ಯುವಕನೊಬ್ಬನ ಪೈಶಾಚಿಕತೆಗೆ ಬಲಿಯಾಗಿ ಹತ್ಯೆಯಾಗಿದ್ದಳು. ಸೋರುತ್ತಿದ್ದ ಮುರುಕಲು ಮನೆಯಲ್ಲಿ ಮಗಳನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ದಿನದೂಡುತ್ತಿದ್ದ ಆ ಕುಟುಂಬಕ್ಕೆ ಜೀವನವೇ ಬರ್ಬರವಾಗಿತ್ತು. ಕುಟುಂಬದ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡ ಶಾಸಕ ಡಾಕ್ಟರ್ ಮಂಥರ್ಗೌಡ ಸಕಾಲಿಕವಾಗಿ ಮಿಡಿದರು. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಒಂಬತ್ತರಂದು ತನ್ನ ಪ್ರಿಯಕರನಿಂದಲೇ ಹತ್ಯೆಯಾದ ಮೀನಾಳ ಕುಟುಂಬಕ್ಕೆ ಇದೀಗ ಆಸರೆ ಸಿಕ್ಕಿದೆ. ಶಾಸಕ ಡಾಕ್ಟರ್ ಮಂತರ್ಗೌಡ ಮತ್ತು ಅವರ ಹಿತೈಷಿಗಳ ನೆರವಿನಿಂದ ಮೀನಾಳ ಕುಟುಂಬಕ್ಕೆ ಸುಂದರ ಮನೆ ನಿರ್ಮಾಣವಾಗಿದೆ. ಸೋಮವಾರ ಈ ಮನೆಯನ್ನು ಶಾಸಕರು ಕುಟುಂಬಕ್ಕೆ ವಿದ್ಯುಕ್ತವಾಗಿ ಹಸ್ತಾಂತರಿಸಿದರು.
ಎಲ್ಲ ತುಂಬಾ ಜನ ಸಹಾಯ ಮಾಡಿ, ನಾನು ಒಬ್ನೇ ಅಲ್ಲ, ತುಂಬಾ ಜನ ಸಹಾಯ ಮಾಡಿ, ನಾನು ಒಬ್ನೇ ಅಲ್ಲ. ಆಮೇಲೆ ರಾಜು. ಹ್ಮ್.
ಮಾನವೀಯ ನೆಲೆಗಟ್ಟಿನಲ್ಲಿ ಮಾಡಲೇಬೇಕಾಗಿರುವ ನೆರವು ಇದಾಗಿದ್ದು, ಯಾವುದೇ ರಾಜಕೀಯ ಉದ್ದೇಶವಿಲ್ಲದೆ ಸ್ನೇಹಿತರೊಂದಿಗೆ ಸೇರಿ ಮನೆ ನಿರ್ಮಿಸಿಕೊಟ್ಟಿದ್ದೇವೆ ಎಂದು ಡಾಕ್ಟರ್ ಮಂತರ್ಗೌಡ ಮಾಧ್ಯಮಗಳೊಂದಿಗೆ ಅಭಿಪ್ರಾಯ ಹಂಚಿಕೊಂಡರು. ಕುಟುಂಬದ ಕಣ್ಣೀರೊರೆಸುವ ಪ್ರಯತ್ನ ಮಾಡಿದ್ದೇವೆ ಎಂದ ಅವರು, ಮನೆಯಲ್ಲಿ ನೆಮ್ಮದಿಯಿಂದಿದ್ದು ನೋವು ಮರೆಯುವ ಪ್ರಯತ್ನ ಮಾಡಬೇಕೆಂದು ಕುಟುಂಬಕ್ಕೆ ಕಿವಿಮಾತು ಹೇಳಿದರು.
ವ್ಯವಸ್ಥೆನ ಆ, ಕೊಡ್ತಾ ಇರ್ತೀವಿ. ಇದು ಒಂದು ರೀತಿಯಲ್ಲಿ ಅರ್ಥಪೂರ್ಣ ಅಂತ ಕಾರ್ಯಕ್ರಮ. ಆ ಫ್ಯಾಮಿಲಿಗೆ ರಕ್ಷಣೆ ಕೊಡೋಕ್ಕೆ ಅಂತ ನಮ್ಮ ಜವಾಬ್ದಾರಿ. ಸರ್ಕಾರದ್ದು ಕೊಡ್ಲಿಲ್ಲ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಈಗ ನೀವು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳ್ತೀನಿ, ಒಂದು ಸ್ವಲ್ಪ ಆ, ಕಾನೂನು ರೀತಿಯಲ್ಲಿ ವಿಳಂಬ ಆಗೋದಕ್ಕಿಂತ ಅದಕ್ಕೆ ನಾನು ಕಾಯಕ್ಕಾಗ್ಲಿಲ್ಲ. ಅದಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲರೂ ಸೇರ್ಕೊಂಡು ಒಂದು ರೀತಿಲಿ ಇವ್ರಿಗೆ ಒಂದು ಧೈರ್ಯ ಕೊಡೋಕ್ಕೆ ಒಂದು ಒಂದು ಜವಾಬ್ದಾರಿ ತಗೊಂಡು ಮಾತ್ರ ನೀವು ಹೇಳ್ದಂಗೆ ಮನೆ ಕೊಟ್ಟಾದ್ಮೇಲೂ ಒಂದು ರೀತಿಲಿ ಬದಲಾವಣೆ ತರಬೇಕು. ಯಾಕಂದ್ರೆ ಮನಸ್ಥಿತಿಲಿ ಇರ್ಬೋದು, ಆ ಬೇಜಾರದಲ್ಲಿ ಅದು ಹೊರಗಡೆ ಹಾಕ್ಬೇಕು ಅಂತ ಆಸೆ ಇದೆ. ಮಾತ್ರ ನೀವು ಹೇಳ್ದಂಗೆ ಮನೆ ಕಟ್ಬಿಟ್ರೆ ಮೀನಾ ಅಂತ ವಾಪಸ್ ಬರೋದಿಲ್ಲ. ಮಾತ್ರ ಇನ್ನು ಆ, ಬರ್ಲಿಲ್ಲ ಅಂದ್ರೂ ಒಂದು ರೀತಿಲಿ ಅವ್ರ ಹೆಸರಲ್ಲಾದ್ರೂ ಒಂದು ಕೊಡೋಕ್ಕೆ ಒಂದು ಅವಕಾಶ ಸಿಕ್ತು. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಮೀನಾ ಅವರ ಮರೆಯಾಗಿಲ್ಲ ಅಂತ.
ಶಾಸಕರ ಈ ಮಾನವೀಯ ಕಾರ್ಯ ಇತರೆ ಜನಪ್ರತಿನಿಧಿಗಳಿಗೆ ಮಾದರಿಯಾಗಬೇಕೆಂದು ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಹೇಳಿದರು. ಅತಿ ಹೆಚ್ಚು ಮಳೆ ಬೀಳುವ ಮತ್ತು ಬಡವರೇ ಹೆಚ್ಚಿರುವ ಈ ವ್ಯಾಪ್ತಿಯ ಕುಗ್ರಾಮಗಳಿಗೆ ಸರ್ಕಾರದ ಎಲ್ಲ ಯೋಜನೆಗಳಲ್ಲಿ ಆದ್ಯತೆ ಸಿಗಬೇಕೆಂದು ವೀಣಾ ಅಚ್ಚಯ್ಯ ಹೇಳಿದರು.
ಕೂರಿಸ್ಕೊಂಡು ಹೊಗಳೋದು ಅಂತಲ್ಲ, ಬಹುಶಃ ಇತಿಹಾಸದಲ್ಲಿ ನಾನು ಆಗಲೇ ಹೇಳಿದಾಗೆ ಇಂತಹ ಒಂದು ಒಳ್ಳೆಯ ಕೆಲಸವನ್ನು ಮಾಡೋ ಮನಸ್ಸಿರಬೇಕಷ್ಟೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಸಕರು ಒಂದು ಉತ್ತಮವಾದ ಮನೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಬಹುಶಃ ಆ ಈ ಏನು ಮಗಳನ್ನು ಕಳ್ಕೊಂಡ ತಂದೆ ತಾಯಿಗಳಿಗೂ ಕೂಡ ಸ್ವಲ್ಪ ಸಮಾಧಾನ ಆಗ್ಬೋದು. ಆದರೆ ಮಗಳನ್ನು ಕಳ್ಕೊಂಡಿದ್ದು ಬೇರೆ ಇರ್ಬೋದು, ಆದರೂ ಕೂಡ ವಾಸಕ್ಕೊಂದು ಯೋಗ್ಯವಾದ ಮನೆ ಸಿಕ್ತು ನಿಮಗೆ. ಈ ಮನೆಯಲ್ಲಿ ನೀವು ಯಶಸ್ವಿಯನ್ನು ಕಾಣಿ.
ಆರ್ಥಿಕ ಸಮಸ್ಯೆಯಿಂದಾಗಿ ಮನೆ ನಿರ್ಮಿಸಿಕೊಳ್ಳಲಾಗಲಿಲ್ಲ ಎಂದು ಮೃತ ಮೀನಾಳ ತಾಯಿ ಜಾನಕಿ ನೊಂದು ನುಡಿದರು. ಇರುವ ಆಸ್ತಿಗೆ ದಾಖಲೆಗಳಿಲ್ಲ, ಸರ್ಕಾರದಿಂದ ಮನೆಯೂ ಸಿಕ್ಕಿಲ್ಲ. ಇಂತಹ ಸಂಕಷ್ಟಕರ ಸಂದರ್ಭದಲ್ಲಿ ಶಾಸಕರು ಮಿಡಿದಿರುವುದು ಹೃದಯ ತುಂಬಿ ಬಂದಿದೆ ಎಂದು ಜಾನಕಿ ಹೇಳಿದರು.
ಮನೇಲಿ ಏನಾದರೂ ಮನೆ ಮನೆ ಇಡೀ ನಾನು ಮೈಸೂರು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕು ಅಂತ ಬಂದು ನರಾಲು ಉಳುಕು ಮೈ ನೋವು. ಅಲ್ಲಿ ಬಂದು ಎಮ್ ಎಲ್ ಎ ಅವರೆಲ್ಲ ಬಂದು ನನ್ನ ನೋಡಿ ಸಮಾಧಾನ ಮಾತು ಹೇಳಿ ನಾನಿದ್ದೀನಮ್ಮ, ಏನು ಮಾಡೋದು ಬೇಡ, ಏನು ಬೇಜಾರು ಏನು ಮಾಡೋದು ಬೇಡ ಅಂತ.
ಬಿಸಿಲಾದರೂ ಓಕೆ, ಮಳೆ ಆದರೂ ಓಕೆ, ನಾವು
ಅಲ್ಲಿ ನಮ್ಮ ಮೈಸೂರಿಂದ ಮನೆಗೆ ಬಂದು ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಪರಿಸ್ಥಿತಿ ಎಲ್ಲ ನೋಡಿ, ಮಗಳು ಪರಿಸ್ಥಿತಿ ನೋಡಿ, ಏನು ಇದು ಮಾಡೋದು ಬೇಡಮ್ಮ, ನಾನು ನಿಮ್ಮ ಜೊತೆ ನಾನಿದ್ದೀನಿ, ಸಮಾಧಾನದಲ್ಲಿ ಇರಿ ಅಂತ ಹೇಳಿ ಹೋದರು.
ಊರು ತಿನ್ಬಾರ್ದು. ಸಾಕಲ್ಲ ನಿಮಗೆ? ನೀನು ಸಾಕು. ಊಟ ತಿಂತಿದ್ರೆ.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಪ್ರಮುಖರಾದ ಸುಜು ತಿಮ್ಮಯ್ಯ, ಸೋಮಯ್ಯ, ದೇವಯ್ಯ, ಓಂಕಾರಪ್ಪ, ತೆನ್ನೀರಮೈನ, ಹಂಸ, ಸುರೇಶ್ ಮತ್ತಿತರರು ಹಾಜರಿದ್ದರು.